ಇವತ್ತಿನ ದಿವಸ ನಾವು ಅಪ್ಪಸಾಬ್ ತೀರ್ಥೆಯವರ ಮನೆಯಲ್ಲಿ ನಾವು ನಿನ್ನೆ ಆಚರಣೆ ಮಾಡಿರುವಂಥ ಹೆಣ್ಣು ಉಳಿಸಿ ಹೆಣ್ಣು ಬೆಳೆಸಿ ಕಾರ್ಯಕ್ರಮದೊಂದಿಗೆ, ಅದರಲ್ಲಿ ಇನ್ನೊಂದು ವಿಷಯಪ್ಪ ಅಂದರೆ ಸಂಸ್ಕಾರದ ಬೆಳಕು ವತಿಯಿಂದ ನಿಮಗೆ ಸಂದೇಶ ಕೊಡಲು ನಾನು ಇಚ್ಛೆಪಡುತ್ತೇನೆ. ಈಗ ನಾವು ಹೆಣ್ಣು ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ವಯಸ್ಸು ಆಗುವಕ್ಕಿಂತ ಮುಂಚೆ ನಾವು ವಿವಾಹವನ್ನು ಮಾಡ್ತಾ ಇದ್ದೇವೆ. ಅದರಿಂದ ಬಾಲ್ಯ ವಿವಾಹ ಅಂತ ಹೇಳಿ ಎಷ್ಟೋ ಕಡೆ ಮದುವೆಗಳು ನಿಂತಿವೆ. ಅದು ಥರ ಆಗಬಾರದು. ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ಆಗುವವರೆಗೂ ಪಾಲಕರು ನೀವು ತಾಳ್ಮೆಯಿಂದ ಇದ್ದು ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ. ಅವರು ಏನು ಮಾಡುತ್ತಿದ್ದಾರೆ ಅದರ ಕಡೆ ಲಕ್ಷ್ಯ ಕೊಡಿ. ಈ ಸಂಸ್ಕಾರದ ಬೆಳಕು ಚಾನೆಲ್ ವತಿಯಿಂದ ನನಗೆ ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟಂಥ ಕನ್ನಡ ಜಾನಪದ ವೇದಿಕೆ ವತಿಯಿಂದ ಈ ಸಂದೇಶ ಹೇಳಲು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೂ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಸಂದೇಶ ಎಲ್ಲರೂ ಪಾಲಿಸೋಣ, ಎಲ್ಲರೂ ಕಾನೂನಿನ ಕಟ್ಟಳೆಗೆ ಬದ್ಧರಾಗಿ ನಡೆಯೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಅವರ ಸಂದೇಶವನ್ನು ನಮ್ಮ ವಿಡಿಯೋದಲ್ಲಿ ನಾವು ನೀವು ಎಲ್ಲರೂ ವೀಕ್ಷಿಸೋಣ.
ನಾಡಿನ ಸಮಸ್ತ ಜನತೆಗೆ ಒಂದು ಸಂದೇಶವನ್ನು ಕೊಡ್ತೇವೆ ನಾವು ಜಾನಪದ ಪರಿಷತ್ ವತಿಯಿಂದ. ಅದಕ್ಕಾಗಿ ತಮಗೆಲ್ಲ ಕೊಡುವಂಥ ಶರಣ ಶರಣಾರ್ಥಿಗಳು. ಆತ್ಮೀಯ ಎಲ್ಲ ನಾಗರಿಕ ಬಂಧುಗಳು ತಿಳಿಸುವಂದರೆ, ನಿನ್ನೆ ಕಲಬುರಗಿ ನಗರದಲ್ಲಿ ಭ್ರೂಣ ಹತ್ಯೆ ಕುರಿತು ಒಂದು ಸಂದೇಶವನ್ನು ಕೊಡಲಾಗಿದೆ ಸರ್ಕಾರ ವತಿಯಿಂದ. ಆ ಭಾಗವಾಗಿ ನಾವು ಆ ನಗರದಲ್ಲಿ ಕೂಡ ಜನಪದ ಪರಿಷತ್ ವತಿಯಿಂದ ಈ ಒಂದು ಹೆಣ್ಣು ಭ್ರೂಣ ಹತ್ಯೆ ಮಾಡಬಾರ್ದು ಮತ್ತು ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ಆಗ್ಬೇಕಂತ ಭ್ರೂಣ ಹತ್ಯೆ ಮಾಡಬಾರ್ದು ಸರ್ಕಾರ ಕಾಯ್ದೆ ಮಾಡಿದೆ, ಅದು ಕೂಡ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಯಾರು ಕೂಡ ಹೆಣ್ಣನ್ನ ನೋಡಿದ ತಕ್ಷಣ ಭ್ರೂಣ ಹತ್ಯೆ ಮಾಡಬಾರ್ದು ಕೇಳ್ಕೊಳ್ತಾ, ಕೊಲ್ಲ ಬ್ಯಾಡ ಕೊಲ್ಲ ಬ್ಯಾಡ ಕೊಲ್ಲ ಬ್ಯಾಡವ್ವ, ಏ ತಾಯಿ ನನ್ನನ್ನ, ಏ ತಾಯಿ ನನ್ನನ್ನ, ಕೊಲ್ಲ ಬ್ಯಾಡ ಕೊಲ್ಲ ಬ್ಯಾಡ ಕೊಲ್ಲ ಬ್ಯಾಡವ್ವ, ಏ ತಾಯಿ ನನ್ನನ್ನ, ಏ ತಾಯಿ ನನ್ನ, ಏ ತಾಯಿ ನನ್ನನ್ನ. ಅದಕ್ಕಾಗಿ ಯಾರು ಕೂಡ ಹೆಣ್ಣು ಭ್ರೂಣಹತ್ಯೆ ಮಾಡಬಾರ್ದು ಕೇಳ್ಕೊಳ್ಳುತ್ತಾ ಈ ಒಂದು ಸಂದೇಶ ಕಾರ್ಯಕ್ರಮ ಭಾಗವಹಿಸ್ತಕ್ಕಂಥ ನಮ್ಮ ಅಪ್ಪ ಸರ್ ಅವರು ಕೂಡ ಆ ಸಂದೇಶವನ್ನು ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ವಯಸ್ಸು, ಹೆಣ್ಣು ಉಳಿಸಿ ಹೆಣ್ಣು ಬೆಳೆಸಿ ಅಂತಕ್ಕಂಥ ಒಂದು ಸರ್ಕಾರದ ವಿನೂತನ ಕಾರ್ಯಕ್ರಮ. ಅದಕ್ಕಾಗಿ ಹೆಣ್ಮಕ್ಕಳಿಗೆ ನಾವು, ಯಾಕಂತಂದರೆ ಗಂಡಿನ ಅನುಪಾತ ಹೆಚ್ಚಾಗಿದ್ದು ಹೆಣ್ಣಿನ ಅನುಪಾತ ಕಡಿಮೆ ಇರುವುದರಿಂದ ಇವತ್ತು ರೈತಾಪಿ ವರ್ಗದ ಒಂದು ಯುವಕರಿಗೆ ಇವತ್ತು ಹೆಣ್ಣು ಸಿಗಲಾರದ ಪರಿಸ್ಥಿತಿ ಇವತ್ತು ಉಂಟಾಗ್ತಾ ಇದೆ. ನಾವೆಲ್ಲರೂ ಸಾಮಾಜಿಕ ಕಳಕಳಿ ಇರತಕ್ಕಂಥ ಎಲ್ಲ ಚಿಂತಕರ ಚಾವಡಿಯ ಎಲ್ಲ ಜನರು ಕೂಡ ಇಂಥ ಒಂದು ಹದಿನೆಂಟು ಇಪ್ಪತ್ತೊಂದರ ಒಂದು ಕಲ್ಯಾಣ ಮಹೋತ್ಸವಕ್ಕೆ ತಾವೆಲ್ಲರೂ ಸಹಕರಿಸಿ ಹೆಣ್ಣು ಉಳಿಸಿ ಹೆಣ್ಣು ಬೆಳೆಸಿ ಅಂತಕ್ಕಂಥ ಈ ಸರ್ಕಾರದ ಹೆಣ್ಣು ಅಬಾಲೇಷನ್ ಮಾಡ್ತಕ್ಕಂಥದ್ದಾಗಲಿ ಅಥವಾ ಹೆಣ್ಣು ಭ್ರೂಣ ಹತ್ಯೆ ಮಾಡ್ತಕ್ಕಂಥದ್ದಾಗಲಿ ತಪ್ಪಿಸ್ತಕ್ಕಂಥ ಕಾರ್ಯ ಕಾರ್ಯಗಳನ್ನು ನಾವು ಜಾಗೃತಿಯಿಂದ ನಿರ್ವಹಿಸಿ ಇವತ್ತು ಹೆಣ್ಣು ಉಳಿಸಿ ಹೆಣ್ಣು ಬೆಳೆಸಿ ಅಂತಕ್ಕಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಹಕಾರ ನೀಡೋಣ. ತಮ್ಮೆಲ್ಲರ ಪ ಜನರ ಸಹಕಾರ ಇರಲಿ ಅಂತಕ್ಕಂಥ ಮಾತುಗಳನ್ನು ಹೇಳೋದ್ರ ಜೊತೆಗೆ ನಮ್ಮ ಎರಡು ಮಾತುಗಳಿಗೆ ವಿರಾಮ ಕೊಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಶರಣಜೀವದ ಅಪ್ಪಸ ತೀರ್ಥ ಅವರಿಗೆ ತಮ್ಮೆಲ್ಲ ಪರವಾಗಿ ಅನಂತ ಅನಂತ ಶರಣು ಶರಣಾರ್ಥಿ. ಕಡ್ಡಾಯವಾಗಿ ನಾವು ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ಮಾಡೋದು ಬಹಳ ಮಹತ್ವ ಇದೆ. ಅದಕ್ಕಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇವೆ. ಈ ಸಂದೇಶ ಕಾರ್ಯಕ್ರಮದಲ್ಲಿ ಜನಪದ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷ ಶರಣಜೀವಿಗಳಾದ ಅಪ್ಪಸ ತೀರ್ಥ ಅವರಿಗೆ ತಮ್ಮೆಲ್ಲ ಪರವಾಗಿ ಅನಂತ ಅನಂತ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ತಂದಾರ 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 ಕಡ್ಡಾಯ ತಂದಾರ, ತಂದಾರ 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 ಕಡ್ಡಾಯ ತಂದಾರ. ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ಕಡ್ಡಾಯ ಮಾಡ್ಯಾರ. ಹೆಣ್ಣಿಗೆ ಹದಿನೆಂಟು, ಗಂಡಿಗೆ ಇಪ್ಪತ್ತೊಂದು ಕಡ್ಡಾಯ ಮಾಡ್ಯಾರ. ಮದುವೆ ಕಡ್ಡಾಯ ಮಾಡ್ಯಾರ, ಮದುವೆ ಕಡ್ಡಾಯ ಮಾಡ್ಯಾರ. ನಮಸ್ಕಾರದ ಶರಣಜೀವದ ಅಪ್ಪ ಅವರಿಗೆ ಸಂಸ್ಕಾರ ಬೆಳಕುತ್ತಿಂದ ಅನಂತ ಅನಂತ ಶರಣು ಶರಣಾರ್ಥಿ.
ಹೆಣ್ಣು ಇದ್ದ ಮನೆಗೆ ಕನ್ನಡಿಯಾತಕ.